I know you told your friend you're not okay. And tell me what's wrong and why you never.
Hi, hello, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇದೇನಂತ ಹೇಳಿದರೆ, ನಮ್ಮ ಮನೆಯಲ್ಲಿ ದಾರಂದ ಮುಹೂರ್ತ ನಡೆದದ್ದು ಇದು. ಸೊ ಅವಳು ನೋಡಿ ಆಗ ಬೆಳಗ್ಗೆ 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 ಎದ್ದದಷ್ಟೇ, ಈಗ ಮುಖ ಕೂಡ ಅವಳು ತೊಳೀಲಿಲ್ಲ ನೋಡಿ, ನಿದ್ದೆಯಿಂದಲೇ ಎದ್ದು ಬಂದಿದ್ದಾಳೆ. ಈಗ ಇಲ್ಲಿ ಅವರು ಇದು ಎಂತ ಈ ಇದು ಮಾಡಿದ್ರಲ್ಲ, ಅವರು ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಹಾಗೆ ಚಿಕ್ಕ ವಿಡಿಯೋ, ಬೇರೆ ಎಂತ ಇಲ್ಲ, ಸ್ಪೆಷಲ್ ಏನೂ ಇಲ್ಲ ಇದರಲ್ಲಿ, ಅಷ್ಟೇ. ಅದಕ್ಕೆ ಒಂದು ಅದು ನನಗೆ ಎಂತ ಅಂತ ಹೇಳಿದರೆ, ಆ ಟೈಮಲ್ಲಿ ನನಗೆ ಅದು ಬೆಳಗ್ಗೆ ಬೆಳಗ್ಗೆ ಅಲ್ವಾ ಅವರು ಬಂದದ್ದು, ನನಗೆ ಅದು ಗೊತ್ತೇ ಆಗಲಿಲ್ಲ. ಬೇಗ ಬೇಗ ಸ್ವಲ್ಪ ಸ್ನಾನ ಮಾಡಿ ನಿಂತ್ಕೊಂಡಿದ್ದೆ ಹಾಗೆ. ಆಗ ಇದು ಅದರಲ್ಲಿ ಒಂದು ಎಂತ ಚಿನ್ನ ಇಡುವಂತ ಏನೋ ಇದು ಮಾಡ್ತಾಯಿದ್ರು ನೋಡಿ. ಅಲ್ಲಿ ಯಾರಾದರೂ ಚಿನ್ನ ಬೇಕಾದರೆ ಬರ್ ಬರ್ಬೋದು, ಅದರ ಅಡಿಯಲ್ಲಿ ಉಂಟಾಯ್ತಾ. ನಿಮಗೆಲ್ಲರಿಗೂ ತುಂಬ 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 ಧನ್ಯವಾದಗಳು. ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಇದ್ದಾರಾ, ವಿಡಿಯೋ ನೋಡ್ತೀರಾ, ನಿಮಗೆಲ್ಲರಿಗೂ thank you.